ಹಾಯ್ ಸ್ನೇಹಿತರೆ, ಎಲ್ಲರಿಗೂ Vibha World YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ನೋಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕುಸುಮ ತಾಂಡವ್ ಮತ್ತು ಶ್ರೇಷ್ಠ ಅವ್ರನ್ನ ಇಬ್ಬರನ್ನು ಕುತ್ತಿಗೆ ಹಿಡಿದು ಮನೆಯಿಂದ ಹೊರಗಡೆ ತಳ್ತಾರೆ. ಈ ಮನೆ ಒಳಗಡೆ ಕಾಲಿಟ್ಬಿಟ್ರೆ ನಿಮ್ಮಿಬ್ರು ಕಾಲು ಮುರಿದ್ಬಿಡ್ತೀನಿ. ಇದು ನಮ್ಮನೆ, ನೀವ್ಯಾರು ನಮ್ಮನೆ ಒಳಗಡೆ ಬರೋದಕ್ಕೆ? ಈ ಮನೆ ಒಳಗಡೆ ಬರೋದಕ್ಕೂ ಯೋಗ್ಯತೆ ಇರಬೇಕು ಅಂತ ಕೋಪ ಮಾಡಿಕೊಂಡು ಹೋಗ್ತಾ ಇರ್ರಿ ಇಲ್ಲಿಂದ ಅಂತ ಕುಸುಮ ಹೇಳ್ತಾರೆ. ದಯವಿಟ್ಟು ಕ್ಷಮಿಸ್ಬಿಡು ಭಾಗ್ಯ, ನನ್ನ ಮಗಂಗೆ ನಿನ್ನನ್ನು ತಂದುಕೊಂಡು ಎಲ್ಲಿ ನಿನಗೆ ಮೋಸ ಮಾಡಿಬಿಟ್ನೇನೋ ಅಂತ ನನಗೀಗ ಅನಿಸ್ತಾ ಇದೆ. ನಿನ್ನಂಥ ಒಳ್ಳೆ ಮಗಳು ಸಿಕ್ಕಿದ್ಲಲ್ಲ, ಅದು ನನ್ನ ಪುಣ್ಯ ಅನ್ಕೊಂತೀವಿ ನಾವು ಅಂತ ಕುಸುಮ ಹೇಳಿದಾಗ, ಅದು ನನ್ನ ಪುಣ್ಯನೂ ಅತ್ತೆ, ನಿಮ್ಮಂಥ ಒಳ್ಳೆ ಅತ್ತೆ ಮಾವ ಸಿಕ್ಕಿದ್ದೀರಾ ಅಂತ ಭಾಗ್ಯ ಹೇಳ್ತಾಳೆ. ಇನ್ನು ಮುಂದೆ ನಮ್ಮ ಜೀವನ ಹೆಂಗೆ? ನಿನಗೆ ಯಾವುದಾದ್ರೂ ಕೆಲಸ ಇದೆಯಾ ಭಾಗ್ಯ, ಇದೆಯಾ ಅಥವಾ ಇಲ್ವಾ ಅಂತ ಕುಸುಮ ಹೇಳಿದಾಗ, ಸದ್ಯಕ್ಕೆ ಯಾವುದು ಇಲ್ಲ ಅತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅಷ್ಟರಲ್ಲಿ ಅಡುಗೆ ಆರ್ಡರ್ ಸಿಕ್ತು ಅಂತ ಭಾಗ್ಯ ಹೇಳ್ತಾಳೆ. ಅತ್ತೆ, ಒಂದು ಕೆಲಸ ಮಾಡಿದ್ರೆ ಹೇಗೆ? ನಾವೇ ಏನಾದರೂ ಸ್ವಂತ ಬಿಸ್ನೆಸ್ ಮಾಡಿದ್ರೆ? ಅಕ್ಕ, ನಿನಗೆ ಹೇಗೋ ಸ್ವಂತ ದೊಡ್ಡ ದೊಡ್ಡ ಹೋಟ್ಲಲ್ಲಿ ಬಿಸ್ನೆಸ್ ಮಾಡೋದು ನೋಡಿದ್ಯಾ? ನಿನಗೆ ದೊಡ್ಡ ದೊಡ್ಡ ಹೋಟ್ಲಲ್ಲಿ ಕೆಲಸ ಮಾಡಿ ಅಭ್ಯಾಸ ಇದೆ. ಈಗ ನಿನಗೆ ಕೆಲಸ ಸಿಗ್ತಾ ಇಲ್ಲ. ಹಂಗಂದ್ಮೇಲೆ ನಾವ್ಯಾಕೆ ಸ್ವಂತ ಬಿಸ್ನೆಸ್ನ ಶುರು ಮಾಡಬಾರ್ದು? ರೋಡ್ ಮೇಲೆ ಯಾವುದಾದ್ರೂ ಒಂದು ಅಂಗಡಿ ತಗೊಂಡು ನಾವ್ಯಾಕೆ ಹೋಟೆಲ್ ಶುರು ಮಾಡಬಾರ್ದು ಅಂತ ಪೂಜಾ ಹೇಳಿದ ತಕ್ಷಣ ಭಾಗ್ಯ, ಹೌದಲ್ವಾ, ಒಳ್ಳೆ ಐಡಿಯಾ, ಇವತ್ತೊಂದಿನ ನೋಡಿ ನೀನು ಒಳ್ಳೆ ಐಡಿಯಾ ಕೊಟ್ಟಿದ್ದು ಪೂಜಾ ಅಂತ ಹೇಳಿ, ಬೇಷ್ ಪೂಜಾ ಅಂತ ಕುಸುಮ ಹೇಳ್ತಿರ್ತಾರೆ. ಆಗ ಪೂಜಾ, ಭಾಗ್ಯಕ್ಕನ್ ತಂಗಿ ನಾನು, ಭಾಗ್ಯಕ್ಕನ್ ತಂಗಿ ಅಂದ್ರೆ ಸುಮ್ಮನೆನಾ ಅಂತ ಹೇಳ್ತಿರ್ತಾಳೆ. ಅದಕ್ಕೆಲ್ಲ ತುಂಬಾ ಖರ್ಚಾಗುತ್ತೆ, ಅದಕ್ಕೆಲ್ಲ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ, ಮೊದಲಿಗೆ ನಾವು ರೋಡ್ ಸೈಡಲ್ಲಿ ಒಂದು ಅಂಗಡಿ ಹಾಕೋಣ, ಆಮೇಲೆ ದೊಡ್ಡದಾಗಿ ಏನಾದ್ರು ಶುರು ಮಾಡಿದ್ರಾಯ್ತು. ಈ ಬಿಸ್ನೆಸ್ನ ಶುರು ಮಾಡಿ ಆಮೇಲೆ ನಮಗೆ ಲಾಭ ಬಂದ್ರೆ ನೋಡೋಣ ಅಂತ ಹೇಳಿ ಕುಸುಮ ಹೇಳ್ತಾರೆ. ಅಲ್ಲ ಅತ್ತೆ, ಅದಕ್ಕೆಲ್ಲ ದುಡ್ಡೇ ಇಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ, ಅದಕ್ಕೊಂದು ಕೆಲಸ ಮಾಡೋಣ, ನನ್ನ ಕೈಲಿದೆಯಲ್ಲ ಈ ಬಂಗಾರದ ಬಳೆಗಳನ್ನ ಅದನ್ನ ಕೊಡ್ತೀನಿ ಅಂತ ಕುಸುಮ ಹೇಳಿದಾಗ, ಅಯ್ಯಯ್ಯೋ ಅತ್ತೆ, ಆ ಥರ ಎಲ್ಲ ಬೇಡ ಅತ್ತೆ ಅಂತ ಭಾಗ್ಯ ಹೇಳಿದಾಗ, ಮಗಳೇ, ನಾವೀಗ ಜೀವನ ಮಾಡಬೇಕು ಅಂದರೆ ಮಕ್ಕಳಿಗೋಸ್ಕರ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೋಬೇಕು. ನಾನು ಈ ಬಳೆಗಳನ್ನ ಕೊಡ್ತೀನಿ, ಆಮೇಲೆ ಬೇಕಾದ್ರೆ ನನಗೆ ಇದನ್ನ ನೀನು ಮತ್ತೆ ಬಿಡಿಸ್ಕೊಡು. ಈಗ ನಮ್ಮ ಕಷ್ಟದ ಕಾಲಕ್ಕಿರೋದು ಇದೊಂದೇನೆ. ನಾಳೆನೆ ನಾವು ನಮ್ಮ ಹೊಸ ಬಿಸ್ನೆಸ್ನ ಶುರು ಮಾಡೋಣ. ನಾಳೆ ಒಳ್ಳೆ ದಿನ. ನಾವು ಶುರು ಮಾಡಿ ಲಾಭ ಬಂದಮೇಲೆ ಖಂಡಿತ ನಾವು ಬೆಳಿಬೋದು ಆ ತಾಂಡವ್ ಮುಂದೆ ಅಂತ ಕೋಪ ಮಾಡಿಕೊಂಡು ಕುಸುಮ ಹೇಳ್ತಾ ಇರ್ತಾರೆ. ತಾಂಡವ್ ಮತ್ತೆ ಶ್ರೇಷ್ಠ, ನಿಮ್ಮಮ್ಮ ನೋಡಿದ್ರ ನಮ್ಮನ್ನ ಈಗ ಹೊರಗಡೆ ಹಾಕಿದ್ರು ಅಂತ ಕೋಪ ಮಾಡ್ಕೊಂಡು ಶ್ರೇಷ್ಠ ಹೇಳ್ತಾಳೆ. ಅದನ್ನ ಕೇಳಿ ತಾಂಡವ್, ನನಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ಪದೇ ಪದೇ ಭಾಗ್ಯನ ಮುಂದೆ ಸೋಲ್ತಾನೆ ಇದೀನಿ, ಏನಾದ್ರೂ ಒಳ್ಳೆ ಪ್ಲಾನ್ ಮಾಡ್ಲೇಬೇಕು, ಹೇಗಾದ್ರೂ ಮಾಡಿ ಅವಳನ್ನ ಹೊರಗಡೆ ಕಳ್ಸೋದಕ್ಕೆ. ಅವಳು ಈ ಸರಿ ಕೆಳಗಡೆ ಬಿದ್ರೆ ಮೇಲೆ ಎಳ್ಳೇಬಾರ್ದು ಅಂತ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಭಾಗ್ಯಂಗೆ ತೊಂದರೆ ಕೊಡೋಕೆ ಹೊಸ ಪ್ಲಾನ್ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. Thanks for watching.